What do you do?
Hi, hello, ನಮಸ್ತೆ, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸಂಡೇ ಮಾರ್ನಿಂಗಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದೇನಪ್ಪ ಬೆಳಗ್ಗೆನೇ ಸಲೂನ್ ತೋರಿಸ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಅವಳಿಗೆ ತುಂಬ ದಿನದಿಂದ ಹೇರ್ ಕಟ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ, ಅದು ಆಗ್ತಾನೇ ಇರಲಿಲ್ಲ. ನಾನು ಮಾಡಿಸಿರೋದು ಒಂದೇ ಸರಿ ಹೇರ್ ಕಟ್ ಅವಳಿಗೆ. ಅದು ನಮ್ಮ ನಿಯರ್ ಬೈ ಮಾಮೂಲಿ ಪಾರ್ಲರಲ್ಲಿ ಮಾಡಿಸಿದ್ದೆ. ಬಟ್ ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ಇದು ಅಂದ್ರಲ್ಲಿ ಮೇನ್ ರೋಡ್ ಸಿಂಡಿಕೇಟ್ ಲೇಔಟ್ ಅಲ್ಲಿದೆ ಸ್ಪಿನ್ ಯೂನಿಸೆಕ್ಸ್ ಸಲೂನ್. ತುಂಬ ಚೆನ್ನಾಗಿದೆ. ನನಗೆ ಅವರ ಸರ್ವಿಸ್ ತುಂಬ ಇಷ್ಟ ಆಯಿತು. ನಾನು ಹೇರ್ ಕಟ್ಟಿಗೆ ಅಂತ ನನ್ನ ಲೆಂತ್ ತೋರಿಸ್ತಿದ್ದೆ, ಮತ್ತು ನಾನು ಕೆರಾಟಿನ್ ಟ್ರೀಟ್ಮೆಂಟ್ ತೊಗೊಳ್ಳೋಣ ಅಂತಿದ್ದೀನಿ. ಅದಕ್ಕೆ ಅವರು ಪ್ರೈಸ್ ಕೇಳಿದ್ದಕ್ಕೆ ಲೆಂತ್ ನೋಡ್ತಾಯಿದ್ರು, 6,500 ಏನೋ ಹೇಳಿದ್ರು. ಅವಳಿಗೆ ಫೈನಲಿ ಫಸ್ಟು ಏರ್ ವಾಶ್ ಮಾಡಿ, ಆಮೇಲೆ ಏರೆಲ್ಲ ಒರೆಸಿ, ಅದಾದಮೇಲೆ ಒಂದು ಜೆಲ್ ಥರ ಸೆಂಟ್ ಥರ ಏನೋ ಹಾಕಿ ಆಮೇಲೆ ಏರ್ ಕಟ್ ಸ್ಟಾರ್ಟ್ ಮಾಡಿದ್ರು. ಏರ್ ಕಟ್ಟೆಲ್ಲ ಆದಮೇಲೆ ಹೇರ್ ಡ್ರೈಯರಿಂದ ಏರೆಲ್ಲ ಡ್ರೈ ಮಾಡಿ ಮತ್ತು ಅದಕ್ಕೊಂದು ಸೆಟ್ ಅಂತ ಮಾಡ್ತಾರೆ, ಅದನ್ನು ಮಾಡಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಒಂದೇ ಲೆವೆಲಾಗಿ ಕಟ್ ಮಾಡಿಸಿದೆ. ಬಾಬ್ ಕಟ್ ಏನು ನಾನು ಮಾಡಿಸಿಲ್ಲ, ಯಾಕಂದರೆ ಫೋರ್ ಹೆಡ್ಡಲ್ಲೂ ಕೂಡ ಏನಷ್ಟು ಮಾಡಿಸಿಲ್ಲ. ಅವಳಿಗೆ ಫೋರ್ ಹೆಡ್ ಚಿಕ್ಕದು, ಅದಕ್ಕೋಸ್ಕರ ಮಾಡಿಸಿಲ್ಲ. ಕೂದಲು ಬೆಳೆಸೋದಕ್ಕೆ ಎಷ್ಟು ಕಷ್ಟಪಡಬೇಕು, ಬಟ್ ಕೂದಲು ಕಟ್ ಮಾಡೋದಕ್ಕೆ ಎಷ್ಟು ಬೇಗ ಈಸಿ. ತುಂಬ ಕೂದಲು ಕಟ್ ಮಾಡಿದ್ರು. ಆಗ ಅನಿಸ್ತಾಯಿತ್ತು ಎಷ್ಟು ಇದರಿಂದ ಬೆಳೆಸಿರ್ತೀವಿ, ಬಟ್ ಎಷ್ಟು ಬೇಗ ಕಟ್ ಮಾಡಿಬಿಡ್ತಾರೆ ಅಂತ. ಫೈನಲ್ ಲುಕ್ ಮಾತ್ರ ನಿಮಗೆ ತೋರಿಸ್ತಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅವಳಿಗೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊತಾ ಇತ್ತು. ಅಲ್ಲಿಂದ ಮನೆಗೆ ಬಂದು ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸಂಡೇ, ಯಾಕಂದರೆ ನಮ್ಮನೆ ದೇವ್ರ ವಾರ, ಅದಕ್ಕೋಸ್ಕರ ನಾವು ಸಂಡೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೇವರ ಪೂಜೆ ಸಾಮಾನು ನಾನು ಏನು ಎತ್ತಕ್ಕೆ ಹೋಗಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಳೆದಿದ್ವಲ್ಲ, ಇನ್ನೂ ಒಂದು ವೀಕ್ ಆಗಿದೆ ಅಂತ ಫೋಟೋ ಎಲ್ಲ ಒರೆಸಿ ಅದಕ್ಕೆಲ್ಲ ವಿಭೂತಿ ಇಟ್ಕೊಂಡು ಎಲ್ಲ ಫೋಟೋಗೂ ಹೂವು ಇಟ್ಕೊಂಡಿದ್ದೆ. ರಾಯರಿಗೆ ಹೂವು ಇಟ್ಟು ದೀಪ ಹಚ್ಚೋಷ್ಟೊತ್ತಿಗೆ ಬಲಗಡೆಯಿಂದ ಹೂವು ಹಾಗೆ ಇತ್ತು. ಮತ್ತು ನಾನು ಅದೇ ಜಾಗಕ್ಕೆ ಸಿಕ್ಕಿಸಿ ಪೂಜೆ ಎಲ್ಲನೂ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಫೋಟೋ. ಪ್ರತಿ ಭಾನುವಾರನೂ ಹೂವಿನ ಹಾರ ತರೋದನ್ನು ರೂಢಿ ಮಾಡ್ಕೊಂಡಿದ್ದೀವಿ. ಕಡಿಮೆ ಇದ್ದರೆ ತರ್ತೀವಿ, ತೀರಾ ಜಾಸ್ತಿ ಇದ್ದರೆ ಮಾಮೂಲಿ ಹೂವು ಹಾಕ್ತೀವಿ ಅಷ್ಟೇ. ಹಸ್ಬೆಂಡ್ ಸುಂಕದ ಕಟ್ಟೆಯಿಂದ ಕೆಲವೊಂದು ಇಷ್ಟು ತರಕಾರಿಗಳನ್ನ ತೊಗೊಬಂದಿದ್ರು.
18, 19, 20, 21, 22, 3, 24, 25, 26, 27, 28, 29, 30, 31, 32, 33, 34, 35.
ಅದನ್ನೆಲ್ಲ ಡಿವೈಡ್ ಮಾಡಿ ಎತ್ತಿಡ್ತಾ ಇದ್ದೆ. Duration ಎಷ್ಟು ಬರ್ತಿದೆ ಅಂತ ಕೌಂಟ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ಕೆಲವೊಂದಿಷ್ಟು ಕೊತ್ತಂಬರಿ ಸೊಪ್ಪು, ಟೊಮೊಟೊ ಸೊಪ್ಪು ಅದನ್ನೆಲ್ಲ ಡಿವೈಡ್ ಮಾಡಿ ಎತ್ತಿಡ್ತಿದ್ದೆ. ಫ್ರಿಜ್ಜಲ್ಲಿ ನಾನಿವಾಗ ಸ್ಟೋರೇಜ್ ಕಂಟೈನರ್ ಥರ ತೊಗೊಂಬಿಟ್ಟಿದ್ದೀನಿ. ನೋಡಿ, ಈ ಥರ ಬಾಕ್ಸು ತುಂಬ ಚೆನ್ನಾಗಿ ಆರಾಮಾಗಿ ನೀವು ಸ್ಟೋರೇಜ್ ಮಾಡ್ಬೋದು. ಮತ್ತು ತುಂಬ ದಿನಗಳ ಕಾಲ ತರಕಾರಿ ಹಾಗೆ ಫ್ರೆಶ್ಶಾಗಿ ಇರುತ್ತೆ. ಒಂದರಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ, ಮತ್ತು ಇನ್ನೊಂದರಲ್ಲಿ ಕ್ಯಾಪ್ಸಿಕಮ್ಮು, ಇನ್ನೊಂದರಲ್ಲಿ ಹೀರೆಕಾಯಿ, ಇನ್ನೊಂದರಲ್ಲಿ ಕ್ಯಾರೆಟು, ಹುರುಳಿಕಾಯಿ ಆ ಥರದನ್ನೆಲ್ಲ ಸ್ಟೋರ್ ಮಾಡಿ ಇಡ್ತೀನಿ. ನಾನು ಕವರಲ್ಲಿ ಸುತ್ತಿಡೋದು ತೀರಾ ಕಡಿಮೆನೇ, ಹೂವು ಆ ಥರದ್ದಷ್ಟೇ. ಇನ್ನು ಮಿಕ್ಕಿದ್ದನ್ನೆಲ್ಲ ಬಾಕ್ಸ್ಗೆ ಹಾಕಿನೇ ನಾನು ಸ್ಟೋರ್ ಮಾಡ್ಕೊಳ್ಳೋದು. ಟೊಮೊಟೊ ರೇಟ್ ಕಡಿಮೆ, 20 ರೂಪಾಯಿ ಏನೋ ಇದೆ ಕೆಜಿ. ಬಟ್ ಈರುಳ್ಳಿ 100 ರುಪೀಸಿಗೆ 2 kg ಆಗಿದೆ. ಕೊತ್ತಂಬರಿ ಸೊಪ್ಪು ಅಷ್ಟೇ, 30 ರೂಪಾಯಿ 40 ರೂಪಾಯಿ ಒಂದು ಕಟ್ಟಾಗಿದೆ. ಅವರೆಕಾಯಿ ತಗೊಬರೋದಕ್ಕೆ ಹೇಳಿದ್ದೆ. ಅಂದರೆ ಅವರೆಕಾಯಲ್ಲಿ ಎಂಥ ಬೇಕಾದರೂ ಮಾಡ್ಬೋದು. ಪಲಾವ್ ಇರ್ಬೋದು, ಒಂಥರ ಸಾಂಬಾರು ಇರ್ಬೋದು, ಉಪ್ಸಾರು ಇರ್ಬೋದು, ಹುಳಿ ಸಾರು, ಎಲ್ಲ ಥರದ್ದನ್ನು ಮಾಡ್ಬೋದು. ಬಟ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಒಂದು ಕಾಳು ಅಷ್ಟು ಸರಿ ಇರಲಿಲ್ಲ, ಎಲ್ಲ ಉಳ್ಕು ಮತ್ತು ಒಂದೊಂದರಲ್ಲಿ ಕಾಯೇ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ನೋಡಿ ಮಾಡಿ ತಗೊಬರೋದಕ್ಕೆ ಅಷ್ಟು ಬರಲ್ಲ ಅವರಿಗೆ. ಮಧ್ಯಾಹ್ನ ಊಟ ಏನೂ ಮಾಡಿರಲಿಲ್ಲ, ಟೊಮೊಟೊ ಗೊಜ್ಜು ಅನ್ನನೇ ಮಾಡಿದ್ದೆ. ಭಾನುವಾರ ಅಂತ ಸ್ವಲ್ಪ ಏನು ಬೇರೆ ಟಿಫನ್ ಐಟಮ್ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಅದೇ ಸ್ವಲ್ಪ ರೈಸ್ ಇತ್ತು, ಏನಾದರೂ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೆ. ತುಂಬಾ ಚೆನ್ನಾಗಿತ್ತು. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಬಜ್ಜಿ. ಸ್ವಲ್ಪ ಕಡಲೆ ಹಿಟ್ಟು, ಅದಕ್ಕೊಂದು ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸೋಡಾ, ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಒಂದು 3-4 ಬಜ್ಜಿ ತಿಂದು ನೀರು ಕುಡಿದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡೋಣ ಅಂತ ಅವನ್ನೂ ಕೂಡ ಫೀಡ್ ಮಾಡಿ ಮಲಗಿಸಿ ಈಚೆ ಬಂದೆ. ಅವಳು ನನ್ನ ತಲೆ ನೋಡ್ತೀನಿ ಅಂತ ನೋಡ್ತಾಯಿದ್ಲು, ಏನಾದರೂ ಇದೆಯಾ ಅಂತ. ಅವಳ ತಲೆಯಲ್ಲೇ ಸ್ಕೂಲಿಂದ ಹತ್ತಿಸ್ಕೊಂಬಂದಿದ್ದಾಳೆ, ನನ್ನ ತಲೆಯಲ್ಲಿ ನೋಡ್ತಾ ಇದ್ದಾಳೆ. ನಾನು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸಂಜೆ ಆಗಿದ್ದೇ ಗೊತ್ತಾಗಲಿಲ್ಲ. ಸಂಜೆ ಮತ್ತೆ ದೀಪ ಅಂಟಿಸ್ಕೊಂಡು ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಸುಮಾರು ಅಂದರೆ ಒಂದು ವರ್ಷದ ಮೇಲೆ ಆಯಿತು ಹೋಟೆಲ್ಗೆ ಅಂತ ಹೋಗಿ. ಏನಾದರೂ ಬೇಕು ಅಂದರೆ ಮನೆಗೆ ತರಿಸ್ಕೊತಾ ಇದ್ವಿ ಹೊರತು ನಾವು ಹೋಟೆಲ್ಗೆ ಹೋಗಿ ತಿಂದಿದ್ದು ಕಡಿಮೆನೇ. ಯಾಕಂದರೆ ಸುಮಾರು ವರ್ಷದ 1.5 ವರ್ಷ 2 ವರ್ಷದ ಮೇಲೆ ಆಯಿತು. ಹಾಗೆಯೇ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಕೃಷ್ಣನ ಕಾಸ್ಟ್ಯೂಮ್ ತಗೊಂಡು ಹಾಗೆ ಹೋಗ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ತುಂಬಾ ಜನ ಇದ್ದರು. ಇದು ಶಿವಶಂಕರ ವಸ್ತ್ರ ಅಲಂಕಾರ ಅಂತ ಬ್ಯಾಡ್ರಳ್ಳಿ ಕಬ್ಬಾಳಮ್ಮನ ದೇವಸ್ಥಾನ ಪಕ್ಕ ಇದೆ ಕಾಸ್ಟ್ಯೂಮ್. ಅದ್ರ ಮೇಲ್ಗಡೆನೇ ಚಿರು ಕಾಸ್ಟ್ಯೂಮ್ ಇದೆ. ನಾನು ಎರಡು ಒಂದೇ ಅಂದ್ಕೊಂಡಿದ್ದೆ, ಬಟ್ ಎರಡು ಬೇರೆ ಬೇರೆ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ಲರೂ ಬರೀ ಕೃಷ್ಣಂದು ರಾಧೆದು ಕಾಸ್ಟ್ಯೂಮ್ಸೇ ಇದ್ದರು. ಎಲ್ಲ ಖಾಲಿ ಆಗಿದೆ, ಇಲ್ಲ ಖಾಲಿ ಆಗಿದೆ, ಇಲ್ಲ ಅಂತ ವಾಪಸ್ ಹೇಳಿ ಕಳಿಸ್ತಿದ್ರು. ಆಮೇಲೆ 1 ಇಯರ್ ಪಾಪುಗೆ ಇದೆ ಅಂತ ಸ್ವಲ್ಪ ಕೊಟ್ಟರು. 350 ರುಪೀಸ್ ಹೇಳಿದರು, ನಾನು 300 ರುಪೀಸ್ ಕೊಟ್ಟೆ. ಬಟ್ not worth, ಅದು ವರ್ತ್ ಅನ್ನಿಸ್ಲಿಲ್ಲ. 250 200 ರುಪೀಸ್ ಕೊಟ್ಟರೆ ಅಂಗಡಿಲೇ ಒಂದು ಧೋತಿ ಮತ್ತು ಒಂದು ಇದು ಕೊಡ್ತಾರೆ. ನಮ್ಮ ಮನೇಲಿರೋ ಸರನೇ ಹಾಕಿ ನಾವು ಆರಾಮಾಗಿ ಶೂಟ್ ಮಾಡ್ಕೋಬೋದು. ಬಟ್ ಒಂದು 350 ರೂಪಾಯಿ 300 ರೂಪಾಯಿ ಜಾಸ್ತಿ ಆಯಿತು ಅಂತ ನನಗೆ ಅನ್ನಿಸ್ತು ಪರ್ಸ್ನಲಿ.
ಏನೂ ಮಾಡೋದಕ್ಕಾಗಲ್ಲ, ಸೀಸನ್ ಇದ್ದಾಗ ತೊಗೊಳ್ಳೇಬೇಕು. ಎಲ್ಲರೂ ಕೃಷ್ಣ ಜನ್ಮಾಷ್ಟಮಿ ಅಂತ ತೊಗೊಂಡೇ ತೊಗೊತಾರೆ. ನಾವು ಕೂಡ ಸುಮಾರು ಅಲ್ಲೇ ಹೇಳಿದ್ನಲ್ಲ, ವರ್ಷಗಳ ಮೇಲೆ ಆಯಿತು ಹೋಟೆಲಿಗೆ ಬಂದು. ಏನಿದ್ರು ಪಾರ್ಸಲ್ ತರ್ತೀವಿ, ತಿಂತೀವಿ, ಬಟ್ ಹೋಟೆಲ್ಗೆ ಹೋದಂಗೆ ಅನಿಸುತ್ತಾ ಏನೇ ತಂದರೂ. ಅದಕ್ಕೆ ಯಾರೂ ಇರಲಿಲ್ಲ ಮನೇಲಿ. ಅದಕ್ಕೆ ನಾವು ಅಂದ್ರಲ್ಲಿ ಮೇನ್ ರೋಡ್ ಹತ್ರ ನಾನ್ ವೆಜಿಟೇರಿಯನ್ ಅಂತ ಇವರ ಫ್ರೆಂಡ್ ಹೋಟಲ್ಲೇ, ಅಂದರೆ ಇವರು ಅವರು ಚೈಲ್ಡ್ಹುಡ್ ಫ್ರೆಂಡ್ ಅಂತೆ. ಅದಕ್ಕೆ ಹಾಗೆ ರೌಂಡ್ಸ್ ಹೋಗೋಣ ಅಂತ ಬಂದು ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಅವಳು ಐಸ್ ಕ್ರೀಮ್ ತೊಗೊಂಡ್ಲು, ವೆನಿಲಾ. ನಾನು ಫಸ್ಟ್ ಟೈಮ್ ಶವರ್ಮಾನ ಟೇಸ್ಟ್ ಮಾಡಿದ್ದು. ರೋಲ್ ಟೇಸ್ಟ್ ಮಾಡಿದ್ದೀನಿ, ಬಟ್ ಶವರ್ಮಾನ ನಾನು ಟೇಸ್ಟ್ ಮಾಡಿರಲಿಲ್ಲ. ತುಂಬ ಚೆನ್ನಾಗಿತ್ತು.
Mummy, mummy, ಇಲ್ಲ.
ಅವಳು ಕೂಡ ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. ಅದಕ್ಕೆ ಏನೇನು ಹಾಕ್ತಾರೆ ಇದಕ್ಕೆ ಅಂತ ಎಲ್ಲ ಕೇಳ್ತಾಯಿದ್ಲು. ಅದನ್ನು ತಿಂದು ನಾವು ಸ್ವಲ್ಪ ಹಾಗೆ ಬಿರಿಯಾನಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಟೈಮ್ ಆಲ್ರೆಡಿ 8 o'clock, 7:45 ಆಗಿತ್ತು ಅಷ್ಟೇ. ಅವನು ಕೂಡ ಆಟ ಆಡ್ತಾಯಿದ್ದ. ಅವನಿಗೂ ಕೂಡ ಅಲ್ಟ್ರಾ D3 syrup ಹಾಕ್ಸ್ಬಿಟ್ಟು ನಿಂಬುನ ಅವನಿಗೆ ಬಾಯಿಗೆ ಇದನ್ನು ಮಾಡ್ತಿದ್ದೆ, ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ನಮ್ಮದು ಎಲ್ಲ ಊಟ ಎಲ್ಲ ಮುಗೀತು, ಮಲ್ಕೊಂಡ್ವಿ. ಇದು ಮಾರನೇ ದಿನ, ಅಂದರೆ ಕಂಟಿನ್ಯೂಷನ್ ವ್ಲಾಗ್, ಮಂಡೇ ಕೃಷ್ಣ ಜನ್ಮಾಷ್ಟಮಿ ದಿನ ಆಗಿರುತ್ತೆ.
ಅಬ್ಸಲ್ಯೂಟ್ಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸ್ಕೂಲ್ಗಳಲ್ಲಿ ರಾಧಾ ಮತ್ತು ಕೃಷ್ಣ ಕಾಸ್ಟ್ಯೂಮ್ಸ್ ಎಲ್ಲ ಸ್ಕೂಲ್ಗಳಲ್ಲೂ ಇದೆ. ಇವ್ರ ಸ್ಕೂಲಲ್ಲೂ ಇತ್ತು, ರಾಧೆ ಮಾಡಿ ಕಳಿಸ್ಬೇಕಿತ್ತು. ಅದಕ್ಕೆ ನನಗೆ ಗೊತ್ತಿರೋಷ್ಟು ನಾನು ಮಾಡಿ ಕಳಿಸ್ತಾ ಇದ್ದೆ. ಏನೂ ಮಾಡಿಲ್ಲ, ಮನೇಲಿ ಲಂಗ ಬ್ಲೌಸ್ ಇತ್ತು, ಅದನ್ನು ಹಾಕಿ ಕಣ್ಸುತ್ತ ಚಾಂದಲ್ಲಿ ಬಟ್ಟಿಟ್ಟು, ಚಾಂದಿರಲಿಲ್ಲ ಆ್ಯಕ್ಚುಲಾಗಿ, ಪೇಂಟ್ನೇ ಇಟ್ಟೆ. ನನ್ನ ಹತ್ರ ಇರೋದ ವೇಲಲ್ಲೇ ಅವಳಿಗೆ ಆಲ್ಟರ್ನೇಟ್ ಮಾಡ್ತಿದ್ದೆ. ನಂಗೆ ಅಷ್ಟು ದಾವಣಿ ಸ್ಯಾರಿ ಎಲ್ಲ ಅಷ್ಟು ವೇರ್ ಮಾಡೋದಕ್ಕೆ ನನಗೂ ಬರಲ್ಲ, ಬೇರೆಯವ್ರಿಗೆ ವೇರ್ ಮಾಡೋದಕ್ಕೂ ಬರಲ್ಲ. ಹೇಗೋ ಕಷ್ಟಪಟ್ಟು ಅವಳಿಗೆ ರೆಡಿ ಮಾಡಿದೆ. ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಮಕ್ಳಿಗೆ ಹೇಗೆ ರೆಡಿ ಮಾಡಿದ್ರು ಚೆನ್ನಾಗೇ ಕಾಣಿಸ್ತವೆ. ಸಿಂಪಲ್ಲಾಗಿ ಮೇಕಪ್ ಮಾಡಿ ನನ್ನ ಹತ್ರ ಇದ್ದಿದ್ದು ಒಂದು ಸರ ಹಾಕಿ ದಾವಣಿಯಲ್ಲಿ ರೆಡಿ ಮಾಡಿ ಬೈತಲೆ ಬೊಟ್ಟು ಹಾಕಿ ಸ್ವಲ್ಪ ಮೇಕಪ್ ಮಾಡಿ ಬ್ಯಾಂಗಲ್ ಹಾಕಿದ್ದೆ. ಇಷ್ಟೇ ಫೈನಲ್ ಲುಕ್ ನಿಮಗೆ ತೋರಿಸ್ತೀನಿ. ನೀವು ನಿಮ್ಮ ಮನೆಗಳಲ್ಲೆಲ್ಲ ಕೃಷ್ಣ ಜನ್ಮಾಷ್ಟಮಿನ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಫೈನಲ್ ಲುಕ್. ಮೂಗುತಿಗೆ ಸ್ಟಿಕ್ಕರ್ ಬರುತ್ತಲ್ಲ, ಅದನ್ನಿಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸ್ಕೂಲಲ್ಲೂ ಕೂಡ ಏನೋ ಪ್ರೋಗ್ರಾಮ್ ಇದೆ, 12:30ಗೆ ಏನೋ ಹೋಗಬೇಕಿತ್ತು. ಅಲ್ಲಿ ಹೇಗೆಲ್ಲ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಇವತ್ತಿನ ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ತೀನಿ. ನನ್ನ ಮಗನಿಗೂ ಕೂಡ ಇದು ಫಸ್ಟ್ ಕೃಷ್ಣನ ಕಾಸ್ಟ್ಯೂಮ್ ನಾನು ವೇರ್ ಮಾಡಿದ್ದೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು, ಸ್ಟುಡಿಯೋಗೆಲ್ಲ ಕರ್ಕೊಂಡೋಗಿ ಫೋಟೋ ತೆಗ್ಸೋಣ ಅಂತ. ಬಟ್ ಸ್ಟುಡಿಯೋಗೆ ಹೋದೆ, ಕರೆಂಟ್ ಇರಲಿಲ್ಲ. ಆದರೂ ಫ್ಲ್ಯಾಶ್ ಲೈಟ್ ಮುಖಾಂತರ ತೆಗೆದು ಕೊಡ್ತೀನಿ ಅಂದರು. ಬಟ್ ಹೋದ ಸರಿ ಹೇಗೆ ಫೋಟೋದಲ್ಲಿ ಇದನ್ನು ಮಾಡಿದ್ನೋ ಅದೇ ರೀತಿ ಚಂಡಿ ಮಾಡಿಬಿಟ್ಟ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳೇ ಇಷ್ಟು ಕಾಸ್ಟ್ಯೂಮ್ ಹಾಕಿದ್ನಲ್ಲ ಅನ್ನೋ ಖುಷಿಗೆ ಬಂದೆ. ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡಿದ್ದೀನಿ. ಕೃಷ್ಣನ ಫೋಟೋ ಇದೆ, ಅಂದರೆ ಫೋಟೋಗೆ ಹಾಗೆ ಇದನ್ನು ಮಾಡಿದ್ದೀನಿ, ಹ್ಯಾಂಗ್ ಮಾಡಿದ್ದೀನಿ ಅಷ್ಟೇ. ಅದಕ್ಕೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಬಂದ್ವಿ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳನ್ನ ಕೂರಿಸಿ ಕಿಂಡರ್ ಗಾರ್ಡನ್ ಅಂದರೆ ನರ್ಸರಿ, LKG UKG ಮಕ್ಕಳನ್ನೆಲ್ಲ ಪೂರ್ತಿ ಕಾಸ್ಟ್ಯೂಮಿಂದ ಹಾಕೊಂಬರೋದಕ್ಕೆ ಹೇಳಿದರು. ಪರವಾಗಿಲ್ಲ, ಸ್ಕೂಲಲ್ಲಿ ಎಲ್ಲ ಪ್ರೋಗ್ರಾಮು ಕೂಡ ಮಾಡ್ತಾರೆ.
ನೋಡಿದ್ರಲ್ಲ, ಪುಟ್ಟ ಪುಟ್ಟ ಮಕ್ಕಳಿಂದ ಶ್ರೀಕೃಷ್ಣ ಶ್ಲೋಕ ಎಲ್ಲ ಹೇಳಿಸಿ ಅವಕ್ಕೆ ಕೆಲವೊಂದಿಷ್ಟು ಗೇಮ್ಸ್ಗಳು ಕೂಡ ಆರ್ಗನೈಸ್ ಮಾಡಿದರು. 12:30ಗೆ ಪೇರೆಂಟ್ಸ್ ಬರೋದಕ್ಕೆ ಹೇಳಿದರು. ನಾನು ಮಗು ಬಿಟ್ಟು ಬಂದಿದ್ದೆ, ಏನೋ 1, 1:15 ಆಗ್ಬೋದು ಅಂತ. ಬಟ್ ಲೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಪ್ರೋಗ್ರಾಮ್ ನಡೀತಿತ್ತು. ಅವರು ಬೇರೆ ಡ್ಯೂಟಿಗೆ ಹೋಗಬೇಕಿತ್ತು. ನಾನು ಇವಳನ್ನ ಕರ್ಕೊಂಡು ಅಲ್ಲಿಗೆ ನಡ್ಕೊಂಡೋಗಿ, ನಮ್ಮ ರೋಡಲ್ಲಿ ಬಸ್ಸು ಬರಲ್ಲ, ರೋಡೆಲ್ಲ ಅಗದ್ಬಿಟ್ಟಿರೋ ಕಾರಣ ಯಾವಾಗಲೂ ರೇರಾಗಿ ಬರುತ್ತೆ. ಇಲ್ಲ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಕೆಲವೊಂದಷ್ಟು ಡ್ಯಾನ್ಸ್ಗಳಿತ್ತು, ಮುಗಿಸ್ಕೊಂಡು ನಾನು ಅವಳನ್ನ ಕರ್ಕೊಂಡು ಹೊರಟ್ಬಿಟ್ಟೆ.
ಓ, ಇಲ್ಲೇ ಇದೆಯೇನೆ ಪಿಳ್ಳೆ? ಬಾಪು ಹೋಗೋಣ, ಪ್ರಹಾನಿ ಅಳ್ತಾವನೆ.
ನಾನು ಏನೇ ಹೇಳ್ತಿದ್ರು ಅವಳು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಮಗು ಅಳ್ತಿದೆ ಬಾ ಅಂದರೆ ಹ್ಞೂ ಅಂದ್ಕೊಂಡು ನೆಟ್ಟಗೆ ಹೋಗ್ತಾಯಿದ್ಲು. ಅವ್ರಿಗೆ ಅವ್ರದ್ದೇ ಆದ ಎಂಜಾಯ್ಮೆಂಟು, ಅವ್ರಿಗೆ ಅವ್ರಿಗೆ ಆದ ಒಂಥರ ಖುಷಿ. ಬಟ್ ಏನು ಮಾಡೋದಕ್ಕಾಗಲ್ಲ, ನಮ್ಮ ಸಿಚುಯೇಷನ್ಗೆ ಮಕ್ಕಳನ್ನ ನಾವು ತಗೊಳ್ಳೇಬೇಕು. ಹಗ್ಗ ಜಗ್ಗಾಟ ಆಡ್ತಿದ್ರು. ಇದೊಂದು ಗೇಮ್ ಆಡಿಸ್ಬಿಟ್ಟು ಕಳಿಸ್ತೀವಿ ಮ್ಯಾಮ್ ಅಂತ ಅವರ ಟೀಚರ್ ನನಗೆ ಹೇಳಿದ್ರು.
1:35 ಆಯಿತು, ಇನ್ನೂ ಬಿಟ್ಟಿಲ್ಲ. ಪಾಪು ಬೇರೆ ಬಿಟ್ಟು ಬಂದಿದ್ದೀನಿ. ಅವನ್ನ ಕರ್ಕೊಂಬಂದಿದ್ರೆ ಬೆಟರ್ ಇರ್ತಿತ್ತು ನನ್ನ ಪ್ರಕಾರ. Thanks.
Program ಇನ್ನೂ ಸ್ಕೂಲಲ್ಲಿ ನಡೀತಾನೇ ಇತ್ತು. ಇನ್ನು ಮೇ ಬಿ 2 ಗಂಟೆವರೆಗೂ ಇತ್ತು ಅನಿಸುತ್ತೆ. ನಾನು ಕರ್ಕೊಂಡು ಮನೆಗೆ ಹೊರಟ್ಬಿಟ್ಟೆ. ಅವಳನ್ನ ಬಿಟ್ಟು ಹಾಗೆ ಕರ್ಕೊಂಡು ಕಾಸ್ಟ್ಯೂಮ್ ಕೊಡೋಣ ಅಂತ ಕೃಷ್ಣಂದು ಹೊರಡ್ತಾ ಇದ್ದೆ. ಇಲ್ಲಾಂದರೆ 2 ಡೇಸ್ದು ರೆಂಟು ಈಸ್ಕೊಂಡ್ಬಿಡ್ತಾರೆ ನಮ್ಮ ಹತ್ರ. ಹೋಗಿ ಕೊಟ್ಬಿಟ್ಟು ಮನೆಗೂ ಕೂಡ ಬಂದೆ. I hope ನಿಮಗೆ ಸಂಡೇ ವ್ಲಾಗು ಮತ್ತು ಕೃಷ್ಣ ಜನ್ಮಾಷ್ಟಮಿಯ ಆ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಕೆಲವೊಂದು ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ. I hope ನಿಮಗೆ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊತಾ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. See the next vlog. Love you all. Bye.